ನಮಸ್ತೆ ಸ್ನೇಹಿತರೆ, ಪದ್ಮಾಸ್ ತಿಂಡಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆಗೆ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ ನಾನು ನೋಡೋಕ್ಕೆ. ಅವಳಿಗೋಸ್ಕರ ಏನಾರ ಸ್ಪೆಷಲ್ ಚಾಟ್ಸ್ ಮಾಡೋಣ ಅಂದ್ಕೊಂಡೆ. ಮನೆಯಲ್ಲಿ idli ಇತ್ತು, ಸೊ idli ಚಾಟ್ಸ್ ಮಾಡೋಣ ಅಂದ್ಕೊಂಡೆ. ಈ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ idli ಚಾಟ್ಸ್ ಬನ್ನಿ ಮಾಡೋದು ಹೇಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮೊದಲಿಗೆ idli ಚಾಟ್ಸ್ಗೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿ ಬೇಯಿಸಿರೋ ಆಲೂಗೆಡ್ಡೆ, ಕಡಲೆಕಾಳನ್ನು ಎರಡು ಅವರು ನೆನೆಸಿ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಡೆಕೋರೇಷನ್ಗೆ ಸ್ವಲ್ಪ ಸೇವು. idli ಇದು ಮೇನ್ ಐಟಮ್. ಇಡ್ಲಿನ ಈ ಥರ ಕ್ಯೂಬ್ಸ್ ಹಾಕಿ ಕಟ್ ಮಾಡ್ಕೋಬೇಕು. ನಾನು ಎರಡು idli ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಡ್ಲೀಲಿ ಆರು ಪೀಸ್ ಬರಂಗಾರ ಕಟ್ ಮಾಡ್ಕೊಳ್ಳಿ, ತುಂಬ ಸಣ್ಣದಾಗಿ ಬೇಡ. ನಾನು ನಂದಿನಿ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಸಕ್ಕರೆ ಸೇರಿಸ್ಕೊಂಡು ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಕೆಟ್ ಮೊಸರು ತೊಗೊಳೋದ್ರಿಂದ ಕ್ರೀಮಿಯಾಗಿ ಬರುತ್ತೆ ಮೊಸರು, ಚೆನ್ನಾಗಿರುತ್ತೆ ಮನೆದಕ್ಕಿಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಥರ ಬಂದಮೇಲೆ ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು. ಸ್ಟವ್ ಮೇಲೆ ಪ್ಯಾನ್ ಇಟ್ಟು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಇಡ್ಲಿನ ಅದಕ್ಕೆ ಸೇರಿಸ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. idli ಸುತ್ತ ಎಣ್ಣೆ ಆಗಬೇಕು, ಹಾಗೆ ಎಲ್ಲ ಸೈಡು ಮಿಕ್ಸ್ ಆಗಬೇಕು. ಒಂದು ನಿಮಿಷ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಬಿಡಬೇಕು. ನಂತರ ಕಾಲು ಸ್ಪೂನ್ ಅರಿಶಿನ, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಎಣ್ಣೆ ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು idli ಜೊತೆ ಮಿಕ್ಸ್ ಮಾಡಬೇಕು. idli ಸುತ್ತಲೂ ಮಿಕ್ಸ್ ಎಲ್ಲ ಕಡೆ ಅಂಟ್ಕೋಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಇದಕ್ಕೆ ಎಲ್ಲ ಕಡೆ ಅಂಟಿದೆ. ಇದನ್ನು ಒಂದು ಮೂರು ನಿಮಿಷ ಕಾಲ ಶಾಲೋ ಫ್ರೈ ಆಗಕ್ಕೆ ಬಿಡಬೇಕು. ಒಂದೊಂದು ಸೈಡುವೇ ಅದು ಕ್ರಿಸ್ಪಿ ಆಗಬೇಕು. ಅದನ್ನು ಒಂದು ಸೈಡ್ ಕ್ರಿಸ್ಪಿ ಆದಮೇಲೆ ಅದನ್ನು ತಿರುಗಿಸಿ ಇನ್ನೊಂದು ಕಡೆ ಕ್ರಿಸ್ಪಿ ಆಗಕ್ಕೆ ಬಿಡಬೇಕು. ನಾನು ಶಾಲೋ ಫ್ರೈ ಮಾಡ್ಕೋತಿದ್ದೀನಿ, ನೀವು ಬೇಕಾದರೂ ಡೀಪ್ ಫ್ರೈ ಮಾಡ್ಕೋಬೋದು. ಒಂದು ಬೌಲ್ಗೆ ಕಟ್ ಮಾಡಿರೋ ಪೀಸ್ idli ಹಾಕಿ, ಎಣ್ಣೆ, ಅರಿಶಿನದ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಎಣ್ಣೆ ಒಳಗೆ ಹಾಕಿ ಡೀಪ್ ಫ್ರೈ ಮಾಡ್ಬೋದು. ಸುತ್ತಲೂ ಅದು ಕ್ರಿಸ್ಪಿಯಾಗಿ ಬರಬೇಕು. ಎಲ್ಲ ಸೈಡು ಟರ್ನ್ ಮಾಡಿ ಬೇಯಿಸ್ಕೋಬೇಕು. ಈಗ ಎಲ್ಲ ಕಡೆ ಆಗಿದೆ.
ಸೊ ಎಲ್ಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ತಿದ್ದೀನಿ. ಇವಾಗ ಪ್ಲೇಟಿಂಗ್ ಮಾಡ್ತಿದ್ದೀನಿ. ಫಸ್ಟ್ ಇಡ್ಲಿನ ಹಾಕೋಬೇಕು. ಅದ್ರ ಮೇಲೆ ಎರಡು ಸ್ಪೂನ್ ಗ್ರೀನ್ ಚಟ್ನಿ ಹಾಕ್ಕೊಂಡಿದ್ದೀನಿ ನಾನು. ಎರಡು ಸ್ಪೂನ್ ಸ್ವೀಟ್ ಚಟ್ನಿ ಹಾಕ್ಕೊಂಡಿದ್ದೀನಿ. ಎರಡು ಸೌಟಷ್ಟು ಮೊಸರು. ನೋಡಿ ಮೊಸರು ಎಷ್ಟು ಕ್ರೀಮಿಯಾಗಿದೆ. ಸ್ವಲ್ಪ ಕೂಲಾಗಿದ್ದರೂ ಚೆನ್ನಾಗಿರುತ್ತೆ. ಬೇಯಿಸಿರೋ ಕಡಲೆಕಾಳು, ಬೇಯಿಸಿರೋ ಆಲೂಗೆಡ್ಡೆ, ಈರುಳ್ಳಿ, ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ, ಟೊಮೆಟೊ, ಇನ್ನೊಂದು ಸ್ವಲ್ಪ ಮೊಸರು ಸೇರಿಸ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಚಾಟ್ ಮಸಾಲ, ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೇವ್, ಸ್ವಲ್ಪ ಕಾಂಗ್ರೆಸ್ ಕಡಲೆಕಾಯಿ ಬೀಜ. Idli chat ರೆಡಿ ಆಯಿತು. Idli chat ರೆಡಿ ಆಯಿತು. ಇದನ್ನು ಟೇಸ್ಟ್ ಮಾಡೋಕ್ಕೆ ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳನ್ನ ಕರಿತೀನಿ. ಶ್ವೇತಾ ಬಾ, ತಗೋ, ಟೇಸ್ಟ್ ಹೇಗಿತ್ತು ಅಂತ ಹೇಳು.
Sure sure definitely. ತುಂಬ ಚೆನ್ನಾಗಿತ್ತು. ಖಂಡಿತ ನೀವು ಎಲ್ಲರೂ ಟ್ರೈ ಮಾಡಿ. And don't forget to like, share and subscribe to my friends channel.